ಚೂಪ್ ಮಾಡತ್ತೀನಿ ಅಮ್ಮಿ.
ಹ್ಞೂ
ಹಿಂಗೆ ಚೂಪ್ ಮಾಡ್ಲಾಕ ಬರ್ತಾರಲ್ಲ ಚಾಕುಕ, ಇದಕ್ಕೆ ಚೂಪ್ ಮಾಡೋದು
ಹ್ಞೂ ಹ್ಞೂ ತಾ.
ಹೆಂಗೆ ಮಾಡ್ಬೇಕು ಹೇಳು
ಒಂದು ಸ್ವಲ್ಪ ತಾ.
ಅಮ್ಮ.
ಹ್ಞೂ
ಇದು ಹಾಗೆ ಅವಾಗ ಎಡಿಟ್ ಮಾಡ್ತಿ?
ಈಗ ಮಾಡ್ಲತ್ತೀನಲ್ಲ.
ಇಲ್ಲ,
ಹ್ಞೂ
ಇದು ಏನಂದ? ಹಾಂ, ಅವಾಗ ಈಗ ಅವಾಗ ಹೇಳ್ದಂಗ.
ಹಂಗೆ ಮಾಡಬೇಡ. ಹ್ಞೂ ನಾ ಅದು ಮೊದಲು ಬೇರೆ ಮಾಡ್ತೆ, ಈಗ ಬೇರೆ ಮಾಡ್ಲತ್ತೀನಿ.
ಹ್ಞೂ
ಅದಕ್ಕೆ ಅದು ಇದು ಅನ್ಬೇಡ ಅಂತಂದಿದ್ದು. ಹಿಂಗಾದ್ರೆ ಫಾಸ್ಟ್ ಆಗ್ತಾವ ಅಂತೇಳಿ ಮಾಡ್ಲತ್ತೀನಿ. ಆ ಕಡೆ ಪಾಣೆ ಹಾಕು ಸದ್ದ.
ಹ್ಞೂ
ಹ್ಞೂ ಸದ್ದು ಕುರ್ಡಿ ಕಡಾಯಿ ಹಾಕ್ತಿ?
ಹ್ಞೂ
ಹಾಂ, ಕಡಾಯಿ ಅದು ಇಲ್ಲ, ದೊಡ್ಡದು ಕೊಡ್ತಾವ ನೀನು. ಮೊದಲ ಎಣ್ಣೆ.
ಹ್ಞೂ ಪ್ಯಾಕೆಟೇ ತೊಲೆನ.
ಹ್ಞೂ
ಹ್ಞೂ ಎಷ್ಟು ಹಾಕ್ಬೇಕು?
ಇನ್ನೊಂದು ಸ್ವಲ್ಪ. ಹ್ಞೂ ಸಾಕು. ಹ್ಞೂ ಅಲ್ಲೇ ಇಡು.
ಹೇಳು ಸಾಕು. ನಿಂದು ಅಮ್ಮ ಗ್ಲಾಸಸ್ ಪ್ಯಾಕ್ ಮಾಡಿಲ್ಲ.
ಅದು ಮಸಾಲ ಡಬ್ಬಿ ತಗೋಲಿಂದು
ನಿಂದು.
ಹಳ್ಳಗ. ಹ್ಞೂ ಸಾಸಿ ಜೀರಿಗೆ ಯಾವ ಅದ್ರ ಒಳಗಮ್ಮ.
ಹ್ಞೂ ಅವಾಗ ಥೋಡೆ.
ಈಚೆ ಕಡೆ ಇಟ್ಕೋದು. ನನ್ನ ಕಾಣಿಸೋದೇನು ಬೇಕು?
ಏನು ಹಾಕ್ಲಿ?
ಮಸಾಲೆ ಡಬ್ಬಿ ಈ ಕಡೆ ಇಟ್ಕೋ. ಹ್ಞೂ ಹ್ಞೂ ಇದು ಕಾಣಿಸ್ಬೇಕಾಗಿಲ್ಲ, ನೀ ಮಾಡೋದೆಷ್ಟೇ.
ಕಾಣಿಸಲ್ಲ. ಹಾಕಿ ನೋಡ್ಲಿ ಒಂದು.
ಹ್ಞೂ ನೀ ಅವೆಲ್ಲ ಕೇಳ್ಬಾರ್ದಮ್ಮ ಹಂಗೆ. ಅದ್ರೊಳಗೆಲ್ಲ ಅದು ಇದು ಅಟ್ಟೆ ನೀಟ್ ಮಾಡೋದಷ್ಟೇ. ನಿಂದು ಕಾಯ್ದಿನಮ್ಮ
ಹ್ಞೂ
ಎಣ್ಣೆ ಕಾಯಿಯನ. ಹಾಂ
ಹ್ಞೂ ಇದು ಒಳಗೆ ಉಪ್ಪದ.
ಎಷ್ಟು ಫಾಸ್ಟ್ ಇಟ್ಟಿದಿ.
ನಾನು ಜಲ್ದಿ ಕಾಯಲ್ಲ.
ಹ್ಞೂ, ಹಾಕು. ಸಾಸ್ವೆ ಜೀರಿಗೆ ಆಗ್ಯಾವ.
ಮಮ್ಮಿ ಸಾಸಿವೆ ಜೀರಿಗೆ ಹಾಕಿರಿ.
ಹ್ಞೂ,
ಜೀರಿಗೆ ಸಾಸಿವೆ.
ಹಾಕು. ಸಣ್ಣ ಇಡು ಈಗ ಸ್ವಲ್ಪ ಗ್ಯಾಸ.
ಹಿಂದಿನ ದಿನ ಎಣ್ಣೆನೇ ಕೈ ಇಲ್ಲ, ಈ ಕೈ ಅದ. ಹ್ಞೂ
ಏ
ಮೊದಲು ಸಾಸಿವೆ ಜೀರಿಗೆ ನಾವು ಹಾಕಬೇಕು. ಆಮೇಲೆ ಮೆಣಸಿನ್ಕಾಯಿ ಹಾಕಿ, ಇದು ಮೆಣಸಿನ್ಕಾಯಿ ಹಾಕ್ರಿ.
ಹ್ಞೂ, ಕರಿಬೇವು ಹಾಕು.
ಕರಿಬೇವು ಲಾಸ್ಟಿಗೆ.
ನಾ ಹೇಳ್ತೀನಿ ಹಾಕು.
ಕರಿಬೇವು ತಟ್ಟು ಅಂತ ಮೂರ್ತಿ ಮಾಡಿ.
ಸಣ್ಣದ
ಮೆಣಸಿನ್ಕಾಯಿ ಹಾಕ್ರಿ ಫಸ್ಟ್.
ಮೆಣಸಿನ್ಕಾಯಿ ಹಾಕ್ಲಿಕತ್ತೀನಿ ಅಂತ ಹೇಳು.
ಮೆಣಸಿನ್ಕಾಯಿ ಹಾಕಲಿಕ್ಕೆ
ಹ್ಞೂ, ಅದಾದ್ಮೇಲೆ ಒಂದು ಸ್ವಲ್ಪ ಕೈ ಆಡಿಸು.
ಎಲ್ಲ ಹಾಕ್ತೀನಿ. ಒಂದು ಸ್ವಲ್ಪ ಕೈ ಹಾಕ್ರಿ, ಕೆಂಪಾಗತ್ತಕ.
ಕೆಂಪಲ್ಲ, ಸುಮ್ಮನೆ ಅದೊಂದು ಸ್ವಲ್ಪ ಬಾಯ್ಲ್ ಬಾಯ್ಲ್ ಆಗತ್ತನ,
ಒಂದು ಸ್ವಲ್ಪ ಒಂದು ಸ್ವಲ್ಪ ಚು ಒಂದು ಸ್ವಲ್ಪ ಸುಡೋ ತನಕ ಅದಕ್ಕೆ ಒಂದು ಸ್ವಲ್ಪ ಕೈ ಆಡಿಸ್ರಿ.
ಬಾಯ್ಲ್ ಆಗತ್ತನ ಕೈ ಆಡಿಸ್ತೀನಿ ಅಂತ ಹೇಳು.
ಸುಡೋ ತನಕ ಒಂದು ಸ್ವಲ್ಪ ಕೈ ಆಡಿಸ್ಲತ್ತೀನಿ.
ಬಾಯ್ಲ್ ಅಂತ ಹೇಳಲಿಕತ್ತೀನಿ.
ಬಾಯ್ಲ್ ಆಗತ್ತಕ ಕೈ ಆಡಿಸ್ರಿ.
ಮತ್ತು ಯಾರು ಹಂಗೆ ಹಿಂಗೆ ಮಾಡಬಾರ್ದು ಬೇಸ.
ಈಗ ಈಗ ಕರಿಬೇವು ಹಾಕ್ಲತ್ತೀನಿ.
ಈಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ
ಉಳ್ಳಾಗಡ್ಡಿ ಹಾಕ್ತೀವಿ.
ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ.
ಕಾಣಿಸ್ತದೆ. ಹ್ಞೂ
ಉಳ್ಳಾಗಡ್ಡಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ.
ಈ ಕಡೆ ಬಾ ಸ್ವಲ್ಪ, ಈ ಕಡೆ ಸರಿ.
ಹ್ಞೂ
ಹ್ಞೂ ಹ್ಞೂ
ಉಳ್ಳಾಗಡ್ಡಿ ಬಾಯ್ಲ್ ಆಗತಕ ಕೈ ಹಾಕಿ.
ಹ್ಞೂ ಮತ್ತು ಅಡ್ಗೆ ಹೆಂಗೆ ಮಾಡ್ಲತ್ತ ನೋಡ್ರಿ. ಬ್ಯಾಡ ಅಂದ್ರೆ ಕೇಳೋದಿಲ್ಲ, ಹಾಗೆ ಮಾಡ್ತೀನಿ ಅಂತ. ಚಪಾತಿ ಮಾಡ್ಲಿಕ್ಕೆ ಇವತ್ತು ಒಲ್ಲೆ ಅನ್ಸಕತ್ತದ, ಅದಕ್ಕೆ ಇದು ಗೋಧಿ ಹಿಟ್ಟಿಂಗೆ ಕಡುಬು ಮಾಡ್ತಾರಲ್ಲ, ಆ ಕಡುಬು ಮಾಡ್ಲಕತ್ತೀನಿ.
ಚಕೋಲಿ ಮಾಡ್ಲತ್ತಿದ್ದೀನಿ ಪಾಪ.
ಹ್ಞೂ ಚಕೋಲಿ ಬೆಲ್ಲ ಹಾಕಿ ಮಾಡ್ತಾರೆ.
ಅದು ಅಲ್ಲ, ಖಾಲಿ ಚಕೋಲಿ
ಹ್ಞೂ ಖಾಲಿಂದು. ಹ್ಞೂ
ಅದೇ ಮಾಡ್ತೀರಾ ನೀವು?
ಇಲ್ಲ, ಕಡುಬು ಬೇಡ ಬ್ಯಾಳೆನ ಕಡುಬು ಅಂದ್ರೆ ಬ್ಯಾಳೆ ಭೀ ಹಾಕಿ ಮಾಡ್ತಾರೆ ಇದ್ರೊಳಗೆ. ನಾವು ಅಂದ್ರೆ ಪಾಣೆ ಹೊಡ್ದು ತಿಂತೀವಿ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕಿ ಪಾಣೆ ಹಾಕಿ ನೀರು ಹಾಕಿ ಅದ್ರೊಳಗೆ ಒಂದು ಸ್ವಲ್ಪ.
ಇದು ಒಂದು ಸ್ವಲ್ಪ ಬಾಯ್ಲ್ ಆಯ್ತು. ಈಗ ಈಗ ಟೊಮೆಟೊ ಹಾಕ್ಲ.
ಹ್ಞೂ ಹ್ಞೂ ನೋಡ್ಬೇಡ, ನೀ ಸುಮ್ಮ ಹಾಕು. ಏ ಸುಮ್ಮ ನೋಡ್ಬೇಡ ನೀ ಅಲ್ಲೇನು ಕೈ ಆಡ್ ಚಂದ. ನಾ ಈ ಕಡೆ ಕಡುಬು ಮಾಡ್ಲಕತ್ತೀನಿ, ಅಕ್ಕಿ ಅಂದ್ರೆ ಆ ಕಡೆ ಅದು ಎಲ್ಲ ಪಾಣೆ ಹೊಡೆದು ಬಾಯ್ಲ್ ಮಾಡ್ಲತ್ತಾರ.
ಬಾಯ್ಲ್ ಆಯ್ತು ಆಯ್ತಂದ್ರೆ ನೀರು ಹಾಕೋದು. ಸ್ವಲ್ಪ ನೀರು ಹೆಸ್ರು ಬರೋವರೆಗೆ ಈಗ ಗ್ಯಾಸ್ ಒಂದು ಮೀಡಿಯಮ್ ಸೈಜಿಗೆ ಇಟ್ಟು ಆಮೇಲೆ ಹೆಸ್ರು ಬಂತು ಅಂದರೆ ಇವೆಲ್ಲ ಕಡುಬು ಮಾಡಿವೆಲ್ಲ ಹಾಕೋದು. ಇದು ಹಿಂಗೆ ಯಾಕೆ ಚಾಕುಲೆ ಮಾಡ್ಲತ್ತೀನಿ ಅಂದ್ರೆ ಇದು ಹಿಟ್ಟು ಗಟ್ಟಿಯಾಗಿ ನಾದ್ಕೊಂಡು
ಇದು ಕಲ್ಸ
ನೀ ಈ ಕಡೆಮು ಆ ಕಡೆಮು ಮಾಡ್ಬಾರ್ದಮ್ಮ. ಇದು ಅದು ಭೀ ಕಾಣಿಸ್ತದೆ, ಇದು ಭೀ ಕಾಣಿಸ್ತದೆ, ಸುಮ್ಮ
ಮುಗೀತು ಮಮ್ಮಿ, ಭಾಳ ಬಾಯ್ಲ್ ಆಯಿತು, ಭಾಳ ಬಾಯ್ಲ್.
ಹಾಂ ಹಾಂ ಎಲ್ಲ ನೀರು ಹಾಕಿ ಎರಡು ಗ್ಲಾಸ್.
ನೀರ ಎರಡು
ಹಾಂ, ಎರಡು ಗ್ಲಾಸ್ ನೀರು ಹಾಕ್ತೀನಿ ನಾನು. ನಮ್ಮದು ಇದು ಕಡುಬಿಂದು ಕ್ವಾಂಟಿಟಿ ಎಷ್ಟಿರ್ತೋ ಅಷ್ಟು ನೀರು ಹಾಕಬೇಕು. ಇದು ಗಟ್ಟಿ ನಾದಿ ಒಂದು ಕಡೆ ತೊಗೊಂಡು ಕೂತು ಮೊದ್ಲು ಸಣ್ಣಗೆ ನಾವು ಕೈಲಿಂದ ಕಡಿತೀವಿ. ಇವತ್ತು ನನಗೆ ಕಡ್ಲಿಕ್ಕೆ ಆಗಿಲ್ಲ ಹಿಟ್ಟು ನಾದ್ಕೊಂಡು, ಅದಕ್ಕೆ ಚಾಕುಲೇನೆ ಬಡ ಬಡ ಆಗ್ತದೆ ಅಂಥೇಳಿ ಹಿಂಗೆ ಮಾಡ್ಲತ್ತೀನಿ. ಇದು ಊಟ ಮಾಡ್ಲಿಕ್ಕೆ ಭಾಳ ಚಂದ ಚಂದ ಹತ್ತದ.
ಇನ್ನೊಂದು ಕಪ್ಪ, ಇನ್ನೊಂದು ಗ್ಲಾಸ,
ಹ್ಞೂ ಹಾಕು. ಈ ಕಡುಬು ಭಾಳ ಚಂದ ಹತ್ತದ. ಎಷ್ಟು ದಿವಸ ಆಯ್ತು
ಎರಡು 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 ಗ್ಲಾಸ ನೀರು ಹಾಕಿ.
ಇಷ್ಟು ಇಷ್ಟು ತೊಳೆದ್ರೆ ಎರಡು ಗ್ಲಾಸ್ ಅನ್ನೋದು ಫುಲ್ ಹಾಕಿ ಇನ್ನೊಂದು ಸ್ವಲ್ಪ.
ಮುಗೀತು ಎರಡೇ ಗ್ಲಾಸ್.
ಎಷ್ಟು ಜಲ್ದಿ ಇಷ್ಟಾದ ನೋಡಿ, ಕಡಿಯೋದಾಗಲ್ಲ ಭಾಳ.
ಎರಡು ಗ್ಲಾಸ್ ನೀರು ಹಾಕಿ ಒಂದು ಸ್ವಲ್ಪ ಉರುಳೆ ಬರ್ತಕ ನಿಂದ
ಹೆಸರು ಹೆಸರು ಬರುತ್ತೆ,
ಹೆಸರು ಬರ್ತಕ ನಿಂದ
ನಿಂದಿರ್ಬೇಕು. ಸರಿ, ನೀರು ಹಾಕಿ ಇನ್ನೊಂದು ಸ್ವಲ್ಪ. ಆಮೇಲೆ ಕಡುಬು ಜಾಸ್ತಿ ಇವ. ಉಪ್ಪು ಹಾಕಬೇಕು. ಹ್ಞೂ ಅರಿಶಿನ. ಹ್ಞೂ ಬಿಡು, ಹಾಂ ಬಿಡು. ಅರಿಶಿಣ ಹಾಕಿ ಇನ್ನೊಂದು ಸ್ವಲ್ಪ. ಇನ್ನೊಂದು ಹಾಕು. ಗಟ್ಟಿಯಾಗಿ ಕುದ್ಲಿಕ್ಕೆ ಭಾಳ
ಮೂರು ಗ್ಲಾಸ ನೀರು ಹಾಕ್ರಿ.
ಹಿಂಗೆಲ್ಲ ಹೇಳಬಾರ್ದು. ಈ ಸುಮ್ಮ ಗಪ್ಪಾಗ ಹಾಕೋದು, ಅದಕ್ಕೆ ಹೇಳಬಾರ್ದು.
ಯಾಕೆ ಹೇಳಬಾರ್ದು?
ಮೂರು ಎರಡು ಒಂದು ಅಂತಂತಾರೆ.
ಒಂದು ಸ್ವಲ್ಪ ಕಮ್ಮಿ ನೀರಾಗಿತ್ತು ರೀ, ಅದಕ್ಕೆ
ಬ್ಯಾಡ ಅಂದ್ರೂ ಈಕಿ ಮಾಡೋದು ಕೇಳಲ್ಲ. ಮತ್ತಂದ್ರೆ
ಒಂದು ಸ್ವಲ್ಪ ಕಮ್ಮಿ ನೀರಾಗಿತ್ತು, ಕಡುಬು ಜಾಸ್ತಿ ಇದ್ದು ಅದಕ್ಕೆ ಮೂರು ಗ್ಲಾಸ್ ನೀರು. ನಿಮ್ಮಲ್ಲಿ ಕಮ್ಮಿ ಇದ್ದು ಅಂದರೆ ಎರಡು ಗ್ಲಾಸ್ ಹಾಕಿ.
ನೋಡ್ರಕ್ಕಿಂದು ಎಕ್ಸ್ಪ್ಲನೇಷನ್.
ನಾವು ನಾಲ್ಕು ನಾಲ್ಕು ಜನ ಇದ್ದೇವೆ, ಅದಕ್ಕೆ ಜಾಸ್ತಿ ಮಾಡ್ತೇವೆ.
ಒಬ್ರೊಬ್ರು ತಿಂತಾರ, ಒಬ್ರೊಬ್ರು ತಿನ್ನಲ್ಲ. ತಿನ್ಲಿಕ್ಕೆ ಭಾಳ ಚಂದ ಆಗ್ತದೆ ಇದು. ಒಂದು ಸ್ವಲ್ಪ ಹಿಟ್ಟು ಲೂಸ್ ಆಗ್ಯದ, ಗಟ್ಟಿ ಇತ್ತಂದ್ರೆ ಮಸ್ತ್. ಫಾಸ್ಟ್ ಅಂದ್ರೆ ನಾವು ಕಡಿತೀವಲ್ಲ ಕೂತ್ಕೊಂಡು ಒಂದು ಕಡೆ ಮಸ್ತ್ ಆಗ್ತಾವ. ಈ ಸೈಜಿನ ಕಡಿತೀವಿ ನಾವು ಸಣ್ಣ ಸಣ್ಣ. ಅದು ಈಗ ಒಂದು ಉಕ್ಕು ಬಂತಂದ್ರೆ ಇವೆಲ್ಲ ಕಡುಬು ಹಾಕ್ಬೇಕು. ಫಾಸ್ಟ್ ಇಡಮ್ಮ ಗ್ಯಾಸ್,
ಹ್ಞೂ
ಫಾಸ್ಟ್ ಇಡು. ಇವು ಎತ್ತ ಕಡೆ ಎಷ್ಟು ಅದು ನೋಡಿಲ್ಲ. ಹಿಟ್ಟು ಸ್ವಲ್ಪ ಲೇ ಇದು ಆಗ್ಯದ, ಲೂಸ್ ಆಗ್ಯದ. ಪಪ್ಪಂದು ಏನು ಹಂಗ ಫೋನ್. ಇದು ಈಗ ಒಂದು ಉಕ್ಕು ಬಂತು. ಇದಕ್ಕೆ ಈಗ ಕಡುಬು ಮಾಡಿಟ್ಟಿವಲ್ಲ ಅವೆಲ್ಲ ಹಾಕ್ತೀನಿ. ಕುದ್ಲಿಕತ್ತಾವ ಹಾಗೆ ಅವು ಕುದಿತಾವ. ಮತ್ತು ನಾ ಹಾಗೆ ಮಾಡಿ ಮಾಡಿ ಅದರೊಳಗೆ ಹಾಕ್ಬಿಡ್ತೀನಿ, ಹಾಗೆ ಕುದೀತಾ ಇರ್ತಾವೆ.
ಮಮ್ಮ,
ಹ್ಞೂ
ನೀವು ಮಾಡತ್ತಕ್ಕ ಮ್ಯಾಗಿನ ಹಾಕೋತೀನಿ.
ಬ್ಯಾಡ, ಮಧ್ಯಾಹ್ನದಾಗ ಒಂದು ತಿಂದಿದ್ವಿ, ಬರೇ ಮ್ಯಾಗಿ ಮ್ಯಾಗಿನೇ ಅಂತೀಯ.
ಯಾಕೆ ಬೇಡ?
ಈ ಕಡುಬು ಮಾಡ್ತೀನಲ್ಲ, ಊಟ ಮಾಡಿರು. ಅದು ಮತ್ತೆ ಯಾವಾಗಾರ ಹಿಂಗೆ ಊಟ ಇರಲ್ಲ ಮನ್ಯಾಗ, ಏನ್ರ ಇರು ಇರ್ಲಿ ನೋಡು, ಆ ಟೈಮ್ನಾಗ ಮಾಡಬೇಕು, ಮಧ್ಯಾಹ್ನ ಟೈಮ್ನಾಗ ಆಗಲಿ. ಬರೇ ನಾಳೆಗೆ ಮಾಡು.
ನಾ ಕಡು ನಾ ಕಡುಬು ತಿನ್ನ, ನಂಗೆ ಹೊಟ್ಟೆ ತುಂಬಿಲ್ಲ ಅಂದ್ರೆ ನಾ ಮ್ಯಾಗಿ ಮಾಡ್ಕೊತೀನಿ.
ಹಾಂ, ಅದು ಓಕೆ. ಈಗ ಮಾಡ್ಲತ್ತೀನಲ್ಲಮ್ಮ. ಹ್ಞೂ, ಬೇಡ, ಫಾಸ್ಟ್ ಆಗ್ತದೆ ಅಂತೇಳಿ ನಾ ಹಿಂಗೆ ಮಾಡ್ಲತ್ತೀನಿ. ಇಲ್ಲ ಅಂದರೆ ಟೈಮ್ ಇತ್ತಂದ್ರೆ ಕಡ್ ಕಡಿಬಹುದು ಇವು ಕೈಲಿಂತ. ಹಿಂಗೆ ಒಂದು ಸ್ವಲ್ಪ ಇದು ತೊಗೊಂಡು ಹಿಂಗೆ ನಾವು ಯಾವಾಗಲೂ ಹಿಂಗೆ ಕಡ್ದೆ ಮಾಡ್ತೀವಿ. ಹಿಂಗೆ ಹಿಂಗೆ ಆಗ್ತಾವೆ ಕಡ್ದಿರೆ. ಭಾಳ ಫಾಸ್ಟ್ ಆಗ್ತದೆ. ಅಂದ್ರೆ ಹಾಗೆ ಹಾಕ್ತೀನಲ್ಲ ಇವು ಹಾಗೆ ಕುದೀತಾ ಇರ್ತಾವೆ. ಮತ್ತು ಇದು ಕುದ್ಲಿಕ್ಕೆ ಮತ್ತೆ ಅರ್ಧ ಗಂಟೆ ಬೇಕು. ಚಂದ ಕುದ್ರೆ, ಇಲ್ಲ ಅಂದ್ರೆ ಹೊಟ್ಟೆ ಖರಾಬ್ ಆಗ್ತದೆ. ಚಂದ ಕುದ್ರೆ ಏನೂ ಆಗಲ್ಲ.
ಇದು ದಪ್ಪನ ಕಡಾಯಿ ಅದ ಫುಲ್, ಈಗಿಂದಲ್ಲಿದು ಭಾಳ ವರ್ಷದ ಹಿಂದಿಂದು ಕಡಾಯಿ. ಅಂದರೆ ಇದರಲ್ಲಿ ಬೇಗ ತಳ ಹತ್ತೋದಿಲ್ಲ ಮತ್ತು ಬೇಗ ಕಾಯೋದು ಭೀ ಇಲ್ಲ. ಗ್ಯಾಸ್ ಸ್ಟಾರ್ಟ್ ಮಾಡ್ದೆ ಎಷ್ಟೊತ್ತಿಗೆ ಗರಂ ಆಗ್ತದೆ ಇದು, ಮತ್ತು ಬೇಗನೆ ಹಾಗೆ ಹೊತ್ತೋದು ಇಲ್ಲ. ಅದಕ್ಕೆ ಅದು ಇಟ್ಟಿದ್ದು ಲಾಸ್ಟ್ ಮೂಮೆಂಟ್ ಸಣ್ಣಗೆ ಇಟ್ಟು ಕುದಿಸ್ಬೇಕಲ್ಲ, ಅದಕ್ಕೆ ಜಾಸ್ತಿ ಯೂಸ್ ಮಾಡೋಂಗಿಲ್ಲ ಅದು, ಯಾವಾಗ ಯಾವಾಗ ಯೂಸ್ ಮಾಡ್ತೀನಿ. ಸ್ವಲ್ಪ ಹತ್ತದಲ್ಲ ನಂಗೆ, ಸಣ್ಣ ದಪ್ಪ ಆಗ್ಲಿಕತ್ತಾವ, ಒಂದೇ ಸೈಜ್ ಆಗ್ತಾವೆ ಕಡ್ಕೊತ ಕೂತ್ರೆ. ಕೈಲಿಂದ ಕಡಿಯೋದು ಈಗ ಟೈಮ್ ಇಲ್ಲ ಅಂತ ಕಡಿತಾ ಇಲ್ಲ. ಉಪ್ಪಿನಕಾಯಿ ತುಪ್ಪ ಹಚ್ಕೊಂಡು ತಿಂದರೆ ಭಾಳ ಚೆನ್ನಾಗಿ. ಇದು ಈಗ ಇದು ಆಗ್ಯದ ಈಗ ಕರೆಕ್ಟ್ ಎಲ್ಲ ನೀರೆಲ್ಲ ಆಗಿ ಈಗ ಆಗ್ಯದ ಅಂತ ಅನ್ಕೋಬೇಕು.
ಉಪ್ಪಿನಕಾಯಿ, ತುಪ್ಪ ರೆಡಿ.